ವೇದಗಳು ಶಾಸ್ತ್ರಗಳು ಲೋಕನೀತಿಗಳೆಲ್ಲ ಹಾದಿ ತೋರಲು ನಿಶೆಯೊಳುರಿವ ಪಂಜುಗಳು ಸೌಧವೇರಿದವಂಗೆ ನಭವ ಸೇರಿದವಂಗೆ ಬೀದಿ ಬೆಳಕಿಂದೇನೊ ಮಂಕುತಿಮ್ಮ.
ಈ ವೇದಗಳು ಶಾಸ್ತ್ರಗಳು ಇದೆಲ್ಲದೂ ಕೂಡ ನಮಗೆ ಜ್ಞಾನ ದೀವಿಗೆ ಇದ್ದ ಹಾಗೆ ಅಂತ ಹೇಳಿ ಕಳೆದ ಒಂದು 2-3 ಕಗ್ಗದ ಹಿಂದೆ ಗುಂಡಪ್ಪನವ್ರು ಹೇಳಿದ್ರು. ಅಂದ್ರೆ ಇಲ್ಲಿ ಇನ್ನೊಂದು ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಏನಂದ್ರೆ ಒಂದು ಕತ್ಲಿನ ರಸ್ತೆನಲ್ಲಿ ಅದು ಈ ಸ್ಟ್ರೀಟ್ ಲ್ಯಾಂಪ್ಸ್ ಇದ್ದಂಗೆ ಅಂತ ಹೇಳಿ. ಅಂದ್ರೆ ನಮಗೆ ದಾರಿ ಯಾವ ರೀತಿ ಹೋಗ್ಬೇಕು ಅನ್ನೋದನ್ನು ತೋರಿಸ್ಕೊಡುತ್ತೆ ಅಂತ. ಆದ್ರೆ ಒಬ್ಬ ವ್ಯಕ್ತಿ ಈ ಲೌಕಿಕವಾದ ಪ್ರಪಂಚದಿಂದ ನಿರ್ಲಿಪ್ತತೆಯನ್ನು ಹೊಂದಿದವನಿಗೆ, ನಿರ್ವಾಣವನ್ನು ಹೊಂದಿದವನಿಗೆ ಈ ವೇದಗಳು ಶಾಸ್ತ್ರಗಳ ಜ್ಞಾನದಿಂದ ಏನಾದರೂ ಪ್ರಯೋಜನ ಆಗತ್ತೆ ಅಂತ ಅನ್ಸತ್ತಾ? ಯಾಕೆಂದ್ರೆ ಎಲ್ಲದನ್ನು ಅರ್ಥಕೊಂಡೇ ಅವನು ಆ ನಿರ್ಲಿಪ್ತತೆಗೆ ಹೋಗಿರ್ತಾನೆ. ಸೊ ಒಂದ್ ರೀತಿ ಆ ಒಂದು ಲಾಟಿನನ್ನು ಹಿಡ್ಕೊಂಡೇ ಅವನು ಹೋಗ್ಬೇಕಾಗಿರೋ ಸ್ಥಾನಕ್ಕೆ ತಲುಪ್ಬಿಟ್ಟಿರ್ತಾನೆ. ಆಗ ಮತ್ತೆ ಈ ಸ್ಟ್ರೀಟ್ ಲೈಟ್ಗಳಿಂದ ಪ್ರಯೋಜನ ಇದೆಯಾ ಅಂತ ಕೇಳ್ತಾ ಇದ್ದಾರೆ ಗುಂಡಪ್ಪನವರು. ಅಂದ್ರೆ ಒಂದ್ ರೀತಿ ನಾವು ಆ ರೀತಿಯ ಒಂದು ಮಟ್ಟಕ್ಕೆ, ಆ ಮಟ್ಟಕ್ಕೆ ನಾವು ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ. ನಮಸ್ಕಾರಗಳು.